ಫಸ್ಟ್ ಅಪ್ಡೇಟ್, ಕಿಚ್ಚ ಸುದೀಪ್ ಅವರ Kiccha forty seven motion poster ಬಿಟ್ಟಿದ್ರು ಗುರು. ನೋಡ್ಬಿಟ್ಟು ನನಗಂತೂ ಶಾಕ್ ಆಯ್ತು. ಬಿಜಿಎಂ ಅಂತೂ ನೆಕ್ಸ್ಟ್ ಲೆವೆಲ್. ರಿಯಾಕ್ಷನ್ ಕೊಡ್ತೀನಿ ನೋಡಿ ಒಂದ್ಸರ್ತಿ. ಸೈಕ್ ಬಿಜಿಎಂ ಗುರು, ಸೈಕ್ ಬಿಜಿಎಂ.
ದಾದಾ ಯಾರ್ ಗೊತ್ತಾ? ಸೈಕ್ ದಾದಾ ಬೋಲೋ. ದಾದಾ ಯಾರ್ ಗೊತ್ತಾ? ಸೈಕ್ ದಾದಾ ಬೋಲೋ. ದಾದಾ ಯಾರ್ ಗೊತ್ತಾ?
ಇವಾಗ ನೆಕ್ಸ್ಟ್ ಅಪ್ಡೇಟ್ ಎಲ್ಲಿ ಹೇಳ್ತೀನಿ ಅಂದ್ರೆ ಸೀದಾ ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ ನೆಕ್ಸ್ಟ್ ಅಪ್ಡೇಟು. ನಾನು ಎಲ್ಲಿದ್ದೀನಿ ತೋರ್ಸ ಕಡೆ ಅಲ್ಲಿ ಐಕ್ಯ ಕಾಣ್ತೈತಾ ನಿಮಗೆ? ಕಾಣ್ತೈತಾ ಐಕ್ಯ? ಅದು ಎಲ್ಲಿದೆ ಐಕ್ಯ ಮತ್ತೆ ಇದು ಮತ್ತೆ ನಾನು ಎಲ್ಲಿದ್ದೀನಿ ಅಂತ ಯಾವ ಕೆರೆ ಇದು ಅಂತ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಈ ನೆಕ್ಸ್ಟ್ ಅಪ್ಡೇಟ್ ಮನೆಗೆ ಹೋಗಿ ಹೇಳ್ತೀನಿ. ಕಮಲ್ ಹಾಸನ್ ಅವರಿಗೆ ಬೆಂಗಳೂರು ಸಿವಿಲ್ ಕೋರ್ಟ್ ನಿರ್ಬಂಧ ಹೇರಿದೆ. ಏನಪ್ಪಾ ಅಂದ್ರೆ ಅವರು ಇನ್ನು ಮುಂದೆ ಕನ್ನಡ ನೆಲ, ಭಾಷೆ, ಸಂಸ್ಕೃತಿ ಬಗ್ಗೆ ಏನಾದ್ರೂ ಈಗ ಎಡವಟ್ ಮಾಡ್ಕೊಂಡಿದ್ರೆ ಮೊದಲಿನ ತರ ಆತರ ಏನಾದ್ರು ಕೆಟ್ಟದಾಗ ಮಾತಾಡಿದ್ರೆ, ಅವಹೇಳನಕಾರಿ ಹೇಳಿಕೆ ಕೊಟ್ರೆ ಪಕ್ಕ ಫ್ರೀ ಆಗಿ ಏರೋಪ್ಲೇನ್ ಹಚ್ಚೋದು ಫಿಕ್ಸ್ ಅವ್ರಿಗೆ. ನೆಕ್ಸ್ಟ್ ಅಪ್ಡೇಟ್, ಈಗ ತುಂಬಾ ಜನಕ್ಕೆ ನಾಯಿ ಕಚ್ಚುತ್ತೆ. ಅವರು ತುಂಬಾ ಜನ ಇಗ್ನೋರ್ ಮಾಡೋದು ಜಾಸ್ತಿ. ಇಗ್ನೋರ್ ಮಾಡಕ್ ಹೋಗ್ಬಿಡಿ. ನಾಯಿ ಕಚ್ಚಿದ ಒನ್ ಮಂತ್ ಒಳಗಡೆ ನೀವೇನಾದ್ರೂ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ ನಿಮಗೆ ರೇಬಿಸ್ ರೋಗ ಬರೋದು ಫಿಕ್ಸ್ ಅನ್ಕೊಂಬಿಡಿ. ಅದ್ರ ಲಕ್ಷಣಗಳು ಆ, ಹಂತ ಹಂತವಾಗಿ ಕಾಣಿಸ್ಕೊಂಡು ನಿಮ್ಮ ಪ್ರಾಣನ ಹೋಗ್ಬೋದು. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಚಿಕ್ಕಮಗಳೂರಿನಲ್ಲಿ ಕೆನರಾ ಬ್ಯಾಂಕ್ ನಲ್ಲಿ ಮಲಯಾಳೀಸ್ ಮ್ಯಾನೇಜರ್ ಇಟ್ಟಿದ್ದಾರೆ. ಅಲ್ಲಿ ಕನ್ನಡಿಗರು ಹೋಗ್ತಾ ಇದ್ದಾರೆ. ಅಲ್ಲಿ ಯಾರಿಗೂ ಅವ್ರು ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ. ಮಲಯಾಳಂ ಯಾರಿಗೆ ಬರುತ್ತೆ ಗುರು? ಚಿಕ್ಕಮಗಳೂರು ನಮ್ಮ ಕರ್ನಾಟಕ, ಅಲ್ಲಿ ಮಲಯಾಳೀಸ್ ಮ್ಯಾನೇಜರ್ಗಳು. ಇದೇ ಪ್ರಾಬ್ಲಮ್ ಇಡೀ ಕರ್ನಾಟಕ ತುಂಬಾ ಹಿಂದಿಯವರು, ಮಲಯಾಳಿಗಳು, ತಮಿಳವರು, ಅವರನ್ನ ಮ್ಯಾನೇಜರ್ ಮಾಡ್ತೀರಾ. ಗ್ರಾಹಕರು ಏನ್ ಮಾಡ್ಬೇಕು? ಇದಕ್ಕೆ ಸೂಕ್ತವಾಗಿ ಕ್ರಮ ತಗೊಳ್ಳಬೇಕು. ಮುಂದೆ ಆದ್ರೂ ಒಂದ್ ಸ್ವಲ್ಪ ಕನ್ನಡಿಗರಿಗೆ ಅವಕಾಶ ಕೊಡ್ರಿ ಬ್ಯಾಂಕ್ ನಲ್ಲಿ ಮ್ಯಾನೇಜರ್ ಆಗಕ್ಕೆ. ಏನ್ ಗುರು ಇದು? ತು, ಬರೀ ತಿಂಗಳಿಗೆ ಒಂದು ಇದೇ ಸಮಸ್ಯೆ ಗುರು. ನೆಕ್ಸ್ಟ್ ಅಪ್ಡೇಟ್, ಎರಡ್ ಸಾವಿರದ ನಲವತ್ತು ವರ್ಷ ಬರುವಷ್ಟರಲ್ಲಿ ಎ ಐ ಟೆಕ್ನಾಲಜಿ ಸಿಕ್ಕಾಪಟ್ಟೆ ಬೆಳೆದಿರುತ್ತೆ. ಆ ಒಂದು ಸಮಯದಲ್ಲಿ ಮನುಷ್ಯ ಇನ್ನೂರು ವರ್ಷ ಬದುಕುವಂತಹ ಒಂದು ಟೆಕ್ನಾಲಜಿ ಕಂಡುಹಿಡಿತಾರಂತೆ. ಹೌದು ಗುರು, ಹೇಳಕ್ಕಾಗಲ್ಲ, ಇವಾಗ್ಲೇ ಎಷ್ಟೊಂದು ಚೇಂಜಸ್ ಆಗಿದೆ. ನಾವು ಎರಡ್ ಸಾವಿರದ ನಲವತ್ತರಲ್ಲಿ ಮನುಷ್ಯ ನೂರ ಐವತ್ತು ಅಥವಾ ಇನ್ನೂರು ವರ್ಷ ಕ- ಬದುಕೋ ಬದುಕೋ ತರ ಮಾಡ್ಬಿಡ್ತಾರಂತೆ. ಇದು ನನಗೆ ನಿಜ ಅನಿಸ್ತೈತೆ ಗುರು. Next update, R T O ಅಧಿಕಾರಿಗಳು ಹೆಲ್ಮೆಟ್ ಅಂಗಡಿಗಳಿಗೆ ದಾಳಿ ಮಾಡಿ, ಇವಾಗ ಹೆಲ್ಮೆಟ್ ಅಂಗಡಿಗಳಲ್ಲಿ ಕೆಲವೊಂದು I S I mark ಇಲ್ಲದಂತಹ ಡೂಪ್ಲಿಕೇಟ್ ಹೆಲ್ಮೆಟ್ಗಳು ಇರ್ತಾವಲ್ಲ ಗುರು, ಹಿಂಗ್ ಹಾಫ್ ಹೆಲ್ಮೆಟ್ಗಳು, ಆ ತರ ಅಂಗಡಿಗಳಿಗೆ ಹೋಗಿ ಅವರಿಗೆ ಫೈನ್ ಹಾಕಿ ನೋಟಿಸ್ ಕೊಟ್ಟಿದ್ದಾರೆ. ಆ ತರ ಹೆಲ್ಮೆಟ್ಗಳು ಸೇಲ್ ಮಾಡುವಂತಿಲ್ಲ ಅಂತ ಹೇಳಿ. ಇದಾಗಿತ್ತು ಇವತ್ತಿನ ಕ್ವಿಕ್ ನ್ಯೂಸ್. ನಿಮಗೆ ತೆರೆಗೆ ಸ್ಕ್ರೂ ಡ್ರೈವರ್ ಕಲರ್ಸ್ ಪಟ ಪಟ ಅಂತ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಇದೇ ರೀತಿ ಫಾಲೋ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.